ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಪೂಜ್ಯರ ಶತಮಾನೋತ್ಸವದ ಪ್ರಯುಕ್ತವಾಗಿ ಬಸವ ಪುರಾಣದ ಪ್ರಾರಂಭದಿಂದಲೂ ಪ್ರಭಾತ್ ಫೇರಿಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಎಲ್ಲ ಮಹಾಪುರುಷರ ಶ್ರೀಚರಣದಲ್ಲಿ ಅನಂತ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ಏಳು ಎಂಟನೇ ವಾರ್ಡಿನ ಎಲ್ಲ ಸಮಸ್ತ ಸದ್ಭಕ್ತರ ಒಂದು ಪಾತ್ರ ಪಾದಯಾತ್ರೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಸಹಿತ ಶರಣಾರ್ಥಿಗಳನ್ನು ಹೇಳ್ತಾ, ಇವತ್ತ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರಿಂದ ಪವಿತ್ರವಾಗಿರ್ತಕ್ಕಂಥ ಅಮೀನಗಡ ಇವತ್ತು ಬಸವೇಶ್ವರ ಒಂದು ಪುರಾಣದಿಂದ ಮತ್ತೆ ಪವಿತ್ರವಾಯಿತು ಅಂತಕ್ಕಂಥ ಭಾವನೆಯನ್ನು ತಗೊಂಡು ಎಲ್ಲ ಸಮಾಜದ ಗುರು ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಇಸ್ಲಾಂ ಕಮಿಟಿ ಎಲ್ಲ ಸಮಸ್ತ ದೈವದವರು, ಯಾಕಂದ್ರೆ ಮೊದಲಿಂದಲೂ ಸಹಿತ ಮಠಕ್ಕೂ ಹಾಗೂ ಇಸ್ಲಾಂ ಕಮಿಟಿಯ ಬಂಧುಗಳೊಂದಿಗೆ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ, ಯಾವುದೇ ಕಾರ್ಯಕ್ರಮಗಳಿದ್ರೂ ಸಹಿತ ಅವರು ನಮ್ಮನ್ನು ಬಿಟ್ಟು ಮಾಡೋದಿಲ್ಲ. ಮಠದ ಕಾರ್ಯಕ್ರಮಕ್ಕೂ ಸಹಿತ ಅವರು ಭಾಗವಹಿಸಿ ಅವರ ದಕ್ಷಿಣೆಯನ್ನು ದಾಸೋಹಕ್ಕೆ ಕೊಡುವಂತ ಪರಂಪರೆ ಮೊದಲಿನಿಂದ ಬರ್ತಾ ಇದೆ. ಅಂತ ಪರಂಪರೆ ನಮ್ಮ ಅಮೀನಗಡದೊಳಗ ಹದಿನೆಂಟು ಮಠ ಒಂದು ಮಸೂದಿ ಅಂತಕ್ಕಂಥ ಭಾವನೆ ನಮ್ಮೆಲ್ಲರ ಹತ್ರ ಇದೆ. ಅಂತ ಒಂದು ನಾವೆಲ್ಲರೂ ಸಹಿತ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅಣ್ಣ ತಮ್ಮವರಾಗಿದ್ದೇ ನಮ್ಮ ಅಮೀನಗಡದೊಳಗ ಬಾಳ್ತಾ ಇದೀವಪ್ಪ ಅಂತಂದ್ರೆ ಅದಕ್ಕೆ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮನ್ನೆಲ್ಲ ಸ್ವಾಗತಿಸಿ ಗೌರವಿಸತಕ್ಕಂಥ ನಮ್ಮ ಎಲ್ಲ ಇಸ್ಲಾಂ ಕಮಿಟಿಯ ಸಮಸ್ತ ಸದ್ಭಕ್ತರಿಗೂ ಶರಣಾರ್ಥಿಗಳನ್ನು ಹೇಳ್ತಾ, ಇನ್ನೇನು ಕೆಲವೇ ನಿಮಿಷದೊಳಗ ಬಸವಣ್ಣ ಗುಡಿಯೊಳಗ ಕಾರ್ಯಕ್ರಮ ಭಾಗವಹಿಸ ಪ್ರಾರಂಭ ಆಗ್ತದೆ. ನೀವು ಸಹಿತ ಅಲ್ಲೇ ಬಂದು ಆ ಕಾರ್ಯಕ್ರಮ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನು ನಮ್ಮ ಗಮನಕ್ಕೆ ತರುವಂತ ಆಗ್ತಾ ಇದೆ. ಸಾಂಬ ಜಯ ನಮಃ ಪಾರ್ವತಿ ಶಿವ.